ನಮಸ್ಕಾರ ದೇವ್ರು, ಎಲ್ಲಾರು ಹೆಂಗಿದಿರಪ್ಪ? ಎಲ್ಲ ಆರಾಮದ್ರಿ ಅಂತ ತಿಳ್ಕೊತೇನ. ನಾನಂತೂ ಆರಾಮದನಿ. ಮತ್ತೇನ್ರಿ, ಇವತ್ತಿನ ವ್ಲಾಗ್ ಏನೈತೆ ಅಂದ್ರ ರಿವೀಲ್ ಮಾಡಂಗಿಲ್ಲ, ಅದ ಏನ್ ಮಾಡ್ತಾನ ಅದನ್ನೆಲ್ಲ ಹಾಕ್ತನು. ಬರ್ರಿ, ಈಗ ದನಗೋತಕ್ಕ ಬಂದನಿ, ಕರ ಒಂದ್ ಕಟ್ಟೋದೈತಿ. ಈಗ ಹಿಂಡಿಟ್ಟಾರು, ಅದ್ರ ಸಂಬಂಧ ಕರ ಕಟ್ಟೋಣಂತ. ಹಾಲೆಲ್ಲ ಕುಡ್ದೈತಿ. ಮೈನ್ ಬಾ, ಈ ಕಡೆ ಬಾ, ಈ ಕಡೆ. ನಾಯಿ ಬೇರೆ ಬೆನ್ನ ಹತ್ಲ ಐತಿ, ಅದ ಕಟ್ಟ ಊಟ ಹಾಕೋಣಂತ ಬರ್ರಿ. ಏನ್ ಬೇಕು, ಏನ್ ಬೇಕ? ಹಾ, ನೋಡು ಹೆಂಗ್ ಮಾತಾಡ್ತೈತಿ. ಭಾಳ ಶಾಣೆ ಐತಿ ನಾಯಿರ್ ನಮ್ಮದ. ಬಾ ಬಾ, ಹಾಕ್ತಾನ ಬಾ ಸೋಮಬಾಲ. ಅದಕ್ಕೆ ತಿಡಿ ಬಡ್ಲಿ ಆಯ್ತೈತಿ ಕಾಲಿಗೆ. ವಿಡಿಯೋ ಮಾಡತ್ತ ನೋಡಿ, ನಂದು ವಿಡಿಯೋ ನೋಡಿಲಿ, ವಿಡಿಯೋ ಮಾಡತ್ತ ನೋಡಿ ಬ್ಲಾಗ್ದಾಗ ಬರಕಿ. ಆಚೆಕ್ ಬಾ, ಹೋಗ್. ಈಗ ನೋಡ್ರಿ ಈಚೆಕ್ ಹೆಂಗ್ ಬರ್ತೈತಿ. ಈಗ ಬಾಗ್ಲಾ ತೆಗೆದು ಬಿಡ್ತಾನೋ, ಈಗ ಹೆಂಗ್ ಬರ್ತೈತಿ ನೋಡಿ ಕಿರ್ತಪ್ಪ. ನೋಡ್ರಿ, ಈಗ ಅನ್ನ ಮಜ್ಜಿಗೆ ತೊಗೊಂಡ್ ಹೊಂಟಾನಿ. ಈಗ ನಾಯಿ ಬಂದಿರ್ತೈತಿ ನೋಡ್ರಿ. ಈಗ ನೋಡ್ರಿ ಅಲ್ಲಿ ಭಾಳ ಹಂಡೈತಿ. ಬಾ ನಡಿ ಅಲ್ಲಿ. ಹ್ಮ್ ನಡ್ರಿ ದೂರ. ಹ್ಮ್ ತಿನ್ನ ತಿನ್ನ. ನೋಡಿ.
ನೋಡ್ ದೋಸ್ತ, ಬ್ರ್ಯಾಂಡ್ ಅದಲ್ಲ ಸ್ವಲ್ಪ ಮಂದಿಗೆ ಜಲ್ದಿ ಇಷ್ಟ ಆಗಂಗಿಲ್ಲ. ಯಾಕಪ್ಪ ಅಂದ್ರೆ ಅದು ಬ್ರ್ಯಾಂಡ್ ಇರ್ತೈತಿ. ನಾವು ರೈತರ ಹಂಗ ಯಾರು ಜಲ್ದಿ ಇಷ್ಟ ಆಗಂಗಿಲ್ಲ. ಯಾಕಂದ್ರ ರೈತ ಯಾವಾಗಲೂ ಬ್ರ್ಯಾಂಡ್. ಹಾ.
Вот как-то так, но никак иначе. Слезы на щеках.
ಇದೈತಿ ಕೌಲಿ ಮುಗಿತ್ರಿ. ಈಗ ಇನ್ನ ಲಾಸ್ಟ್ ಕೌಲಿ ಒಂದ್ ಉಳ್ದೈತಿ, ರೌಂದಿ ಬಿಡ್ಸದ. ಅಟ್ಟ ಆದ್ರ ಮುಗಿತ್ರಿ. ಈಗ ಜರ ನೀರ್ ಕುಡಿಬೇಕಂತೇಳಿ ಬಂದನಿ.
ಇದೇನೈತ್ರಲ್ಲ ಆ ದಂಡಿ ತಕ ಅಟ್ಟ ಐತ್ರಿ ಬಿಡ್ಸ. ಇದಟ್ಟಾದ್ರ ಅದ ದಂಡಿ ತಕ ಮುಗಿತಂದ್ರ ಮುಗಿತ್ರ ರೌಂದಿ ಬಿಡ್ಸದ್ರಿ. ಮತ್ತ ಆ ಕಡೆ ರೋಡ್ ಕಡೆ ದಂಡಿಗೆ ಐತಿ ಜರ ಜರ ಸುಮ್ ಜರ ಬಿಡ್ತೀವಿ. ಅದೇನು ಇದ್ರಾಗೆ ಕೆಲಸ ಮಾಡಂಗಿಲ್ಲ. ಅಲ್ಲೇನ ಬಾಜುಕ್ ಪಡಗಳೇನು ಏನಿಲ್ಲ. ಆನಿ ಹುಲ್ ಐತಿ, ಆನಿ ಹುಲ್ಲಿಗೆ ಹತ್ತು ಬರ್ದಂಗ ಜರ ಬಿಡಿಸ್ತೀವಿ. ಮುಗೀತ್ರಿ. ನಾ ಇವತ್ತು ಚೇಂಜಿ ಕರ ಇಲ್ಲ, ನಾಳೆ ಚೇಂಜಿ ಕರ ಉರಿ ಹಚ್ಬಿಡ್ತೀವಿ. ಯಾಕಂದ್ರೆ ಕುಳಿನೂ ಎಳ್ಳ ಐತಿ. ಕುಳಿ ಒಂದಿಟ್ಟು ದೊಡ್ಡದಾತಂದ್ರ ಅವಾಗ ಉರಿ ಹಚ್ಚಿ ಕುಳಿ ಅದ ಸುತ್ತ ಹೋದೈತಿ. ಅದಕ್ಕೆ ಲಘು ಹಚ್ಚಿ ಬಿಡ ನಾಳೆ ಇವತ್ತಿಲ್ಲ ಹಚ್ಚಿ ನೋಡ್ರಿ.
ಇದೇನು ನೋಡ್ಲತ್ತಾರಲ್ಲ, ಇದೆಲ್ಲ ರೌಂದಿ ಬಿಡಿಸೋದು ಮುಗೀತ್ರಿ. ನೀರು ಕುಡ್ದ ಮನೆಗೆ ಹೋಗಿ ಬಿಡ್ರಿ. ಬಾಯ್.